ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಫಾಲೋವರ್ಸ್ ಆದ ತಕ್ಷಣ ನಮಗೂ ಕೂಡ ಪ್ರಮೋಷನ್ಸ್, ಅಪ್ಲಿಕೇಶನ್ಸ್ ಪ್ರಮೋಟ್ ಮಾಡಿ ಈ ರೀತಿಯಾಗಿ ಬರ್ತಾ ಇರುತ್ತೆ. ಅದೇ ರೀತಿಯಾಗಿ ಬಂದಂತ ಒಂದು ಅಪ್ಲಿಕೇಶನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ಹಾನೆಸ್ಟ್ ರಿವ್ಯೂ ಅಪ್ಪ. ನಾನು ಯಾರ ಬಗ್ಗೆ ಈ ರೀತಿಯಾಗಿ ಅಪ್ಲಿಕೇಶನ್ ಪ್ರಮೋಟ್ ಮಾಡೋರಿಗೂ ಹೇಳಲ್ಲ, ಅಪ್ಲಿಕೇಶನ್ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ, ನನ್ನ ಒಂದು ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದೀನಿ. And one more thing, Facebook ಅಲ್ಲಿ ನನ್ನ ನಂಬಿ 1,11,000 ಏನಿದ್ದೀರಾ, ಧನ್ಯವಾದಗಳು ಕಣ್ರಿ. ಯಾಕಂದ್ರೆ ನನ್ನ ಮಾಹಿತಿನ ನಂಬಿ ಫಾಲೋ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಾನು ಆನೆಸ್ಟ್ ಆಗಿ ಮಾಹಿತಿಯನ್ನ ಕೊಡ್ಲೇಬೇಕಾಗುತ್ತೆ. ದುಡ್ಡು ಎಲ್ಲರೂ ಕಷ್ಟಪಟ್ಟು ದುಡಿತಾರೆ. ಕಷ್ಟಪಟ್ಟು ದುಡ್ಡೇ ಇರಲ್ಲ ಅಂದಾಗ ಈ ರೀತಿಯಾಗಿ ಮಾಡಿದ್ದಂತ ದುಡ್ಡು ಇರಲ್ಲ ಅನ್ನೋದು ನನ್ನ ಒಪಿನಿಯನ್ ಅಷ್ಟೇನೆ. ಅದೇ ರೀತಿಯಾಗಿ ಈ ಒಂದು ಅಪ್ಲಿಕೇಶನ್ಸ್ ನೇಮ್ ಕಂಪ್ಲೀಟ್ ಆಗಿ ಹೇಳಲ್ಲ, ಲಾವಿ ಅಂತ ಹೇಳ್ತೀನಿ. ಒಂದು ಲೋನ್ ಅಪ್ಲಿಕೇಶನ್, ಮ್ಯೂಚುವಲ್ ಫಂಡ್ ಕೂಡ ಹಾಕ್ಬೋದು, ರೆಫರ್ ಅಂಡ್ ಅರ್ನ್ ಮಾಡ್ಬೋದು. ನಾನು ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಿ ಒಂದು ರೆಫರಲ್ ಕೋಡ್ ನನಗೆ ಬರುತ್ತೆ, ಅದನ್ನ ನಾನು ನಿಮಗೆ ಶೇರ್ ಮಾಡಿದ್ರೆ ನೀವು ಅದರಿಂದ ಆಪ್ ಡೌನ್ಲೋಡ್ ಮಾಡ್ಕೊಂಡು 10 ರೂಪಾಯಿನ ಹಾಕಬೇಕು. ಆವಾಗ ಈ ರೀತಿಯಾಗಿ 1,11,000 ಇದ್ದಾರೆ ಅಂತಲ್ವಾ, ಒಂದ್ 10,000 ಜನ ಆದ್ರೂ ಮಾಡ್ತಾರ ನನ್ನ ಮಾತನ್ನ ನಂಬಿ. ಅಲ್ಲಿ ನೋಡಿ, 10,000 ಇಂಟು 10, 1 ಲಕ್ಷ ರೂಪಾಯಿ ನನಗೆ ಬಂದ್ಬಿಡ್ತು. ನನಗ್ ಬರುತ್ತೆ, ನಿಮಗ್ ಬರಲ್ಲ. ಸೊ ನೀವು ಮತ್ತೆ ಒಂದಿಷ್ಟು ಜನಕ್ಕೆ ರೆಫರ್ ಮಾಡಿದಾಗ ಅವ್ರು ಹಾಕಿದ 10 ರೂಪಾಯಿ ನಿಮಗ್ ಬರುತ್ತೆ. ಈ ರೀತಿಯಾಗಿ ಆ ಅಮೌಂಟ್ ಇರುತ್ತೆ, ಚೈನ್ ಲಿಂಕ್ ಒಂಥರ. ಸೊ ಹಂಗಾಗಿ ನಿಮಗೆ ಫಾಲೋವರ್ಸ್ ಇದ್ದಾರೆ ಅಂದ್ರೆ ಓಕೆ, ಬಟ್ ಅದು ಆದ್ರೂ ಕೂಡ ಅಪ್ಲಿಕೇಶನ್ಡೌನ್ಲೋಡ್ ಮಾಡ್ಬೇಕು. ಕೆಲವೊಬ್ರಿಗೆ ಏನಾಗ್ತಿದೆ, ಆಟೋ ಪೇ ಆಗ್ತಾ ಇದೆ, ಗೊತ್ತಿಲ್ಲದೇನೆ ಡೈಲಿ ಹತ್ತತ್ತು ರೂಪಾಯಿ ಹೋಗ್ತಾ ಇದೆ. ಅದು ಇನ್ಬಿಲ್ಟ್ ಆಟೋ ಪೇ ಆಗಿರುತ್ತೆ, ಆನ್ ಆಗಿರುತ್ತೆ, ಅದನ್ನ ಆಫ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ವಿಡಿಯೋ ಮಾರ್ನಿಂಗ್ ಅಲ್ಲಿ ಹಾಕ್ತೀನಿ. ಯಾಕೆ ಈ ತರ ಮಾತಾಡ್ತಿದ್ದೀನಿ ನಿಮ್ಗೆ ಅನ್ಸ್ಬೋದು, ಆರಾಮಾಗಿ ಮಾಡ್ಬೋದಿತ್ತಲ್ಲ ಇವ್ರು ಅಂತ. ಬೇಡ ಕಣ್ರಿ, ದುಡ್ಡು ದುಡ್ಡೇ ಇರಲ್ಲ ಅಂತದ್ರಲ್ಲಿ ಈ ತರ ಮಾಡೋದ್ರ ನನಗೆ ನಂಬಿಕೆನೇ ಇಲ್ಲ. ಹಾಗಾಗಿ ಈ ತರ ನಾನು ವಿಡಿಯೋ.